Jungle. Audio Jungle.
So ಇವೆಲ್ಲ ಯಾಕೆ ಈ ವಯಸ್ಸಲ್ಲಿ ಇದು ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಅವರು it is only for promotion of health. ನಮ್ಮ ಭಾರತೀಯರು ಈ ತರ ಹೆಲ್ತ್ ಪ್ರಮೋಟ್ ಮಾಡಿ ನಾವೆಲ್ಲರೂ ಒಳ್ಳೇದು ಫಿಟ್ ಆಗಲಿ ಅಂತ ಹೇಳಿ ಈ ತರ ಮಾಡ್ತಿದ್ದಾರೆ. ಸೊ ನಮ್ಮೆಲ್ಲರ ಕೈಯಲ್ಲಿ ಏನಾಗುತ್ತೋ ನಾವು let us support him ಅಂತ ನನ್ನ ಬೇಡ್ಕೊಂತಾ ಇದ್ದೀನಿ. Thank you.
ಈಗ ಸಾಹಸವನ್ನ ಮಾಡಿದಂತಹ ಆಚಾರ್ಯ ರಘು ಅವರಿಗೆ ಡಾಕ್ಟರ್ ಎಂ ಆರ್.
ನಮ್ಮ ಕಿರಿಯ ಸಹೋದರಿ ಈಗ ನಮ್ಮ ಆಚಾರ್ಯ ರಘು ಅವರು ಮಾಡಿರುವ ಎಲ್ಲ ಸಾಧನೆಗಳನ್ನು ತಮ್ಮ ಮುಂದೆ ಈಗ ಬಿತ್ತರಿಸಿ ಹೇಳಿದ್ದಾರೆ. ಒಡನಾಟ ಸುಮಾರು 30-31 ವರ್ಷಗಳ ಹಿಂದೆ ಪ್ರಾರಂಭ ಆಯಿತು. ನಮ್ಮ ಭಾಗದಲ್ಲಿ, ಅಂದರೆ ಉತ್ತರ ಭಾಗದಲ್ಲಿ, ನಮ್ಮ ಗೋಕುಲದಿಂದ ಹಿಂದೆ ಜಾಲಲ್ಲಿ ಏರ್ಫೋರ್ಸ್ ಕ್ಯಾಂಪ್ ಇದೆ. ಅಲ್ಲಿ ಇವರು ಏರ್ಮ್ಯಾನ್ಗಳ ಜೊತೆ ಅವರಿಗೆ ಟ್ರೈನಿಂಗ್ ಕೊಡ್ತಾ ಅಲ್ಲೊಂದು ವ್ಯಾಯಾಮ ಶಾಲೆಯನ್ನು ಪ್ರಾರಂಭ ಮಾಡ್ತಾರೆ. ಅದರಲ್ಲಿ ವ್ಯಾಯಾಮ ಶಾಲೆ ಮತ್ತು ಫಿಟ್ನೆಸ್ಸು ಇವೆಲ್ಲವನ್ನು ಪ್ರಾರಂಭ ಮಾಡುವ ಸಮಯದಲ್ಲಿ ನಾನು ನನ್ನ ಮಕ್ಕಳು ಇಬ್ಬರು, ರಕ್ಷಾರಾಮಯ್ಯ ಮತ್ತು ಸುಂದರರಾಮ ಇಬ್ಬರು ಇವರ ಅಕಾಡೆಮಿನಲ್ಲಿ ನಾನು ಸೇರಿಸಿದೆ. ವರ್ಷ ಆಗಿದೆ. ಮತ್ತು ಇವರು ಯುವಕರಲ್ಲಿ fitness and age is not, it is just a mental ಇದು ಬ್ಲಾಕ್ ಅಷ್ಟೇ, otherwise age is no matter ಅನ್ನೋದನ್ನ ಇವರು ತೋರಿಸ್ಕೊಂಡು ಬಂದಿದ್ದಾರೆ. ನಾನು ಇದೇ ಪ್ರೆಸ್ ಕ್ಲಬ್ ಅಲ್ಲಿ ಬಂದು ಇವರು ಹೋಗ್ತಾ ಇರುವ ಎಕ್ಸ್ಪಿಡಿಷನ್ ಅಲ್ಲಿ ಪರ್ವತಾರೋಹಣಕ್ಕೆ ಹೋಗೋಕ್ ಮುಂಚೆ ಅವರಿಗೆ ಶುಭ ಹಾರೈಸಿ, ನಾನು ಇಲ್ಲಿ ನಮ್ಮ ಸರ್ಕಾರದಲ್ಲಿ ವಿಧಾನಸೌಧದಿಂದ, ರಾಜಭವನದಿಂದ, ಹಲವಾರು ಕಡೆಗಳಿಂದ ಇವ್ರನ್ನ ನಾವು ಕಳಿಸಿದ್ದೇವೆ. ಮೊನ್ನೆ ಈಗಾಗಲೇ ನಮ್ಮ ಸೋದರಿ ಈಗಾಗಲೇ ಹೇಳಿದ್ದಾರೆ ನಿಮಗೆ, 924 2024ನೇ ನವೆಂಬರ್ 18ನೇ ತಾರೀಕು ಒಂದೇ ದಿವಸ, ಅಂದರೆ ರಾತ್ರಿ 11 ಗಂಟೆಯಿಂದ ಬೆಳಗ್ಗೆ ಮಧ್ಯಾಹ್ನ 2:20 ಮುಗಿಸ್ಕೊಂಡು ಸಾಯಂಕಾಲ ಮತ್ತೆ ಇವರು ಜೊತೆಲಿದ್ದವ್ರನ್ನ ಹುಡುಕೊಂಡು ಆರೈಕೆ ಮಾಡಿ ಕರ್ಕೊಂಬರೋಟಕ್ಕೆ 24 ಗಂಟೆಯಲ್ಲಿ ಈ ಒಂದು ದೊಡ್ಡ 40 ಕಿಲೋಮೀಟರ್ ಉದ್ದ ಒಂದು ಪರ್ವತಾರೋಹಣವನ್ನು ಮಾಡಿ ಬಂದು ಯಶಸ್ವಿಯಾಗಿ, ಇವರು ಇಬ್ಬರಿಗೂ ಸ್ವಲ್ಪ ಆಯಾಸ ಆದರೂ ಸಹ ಅವರು ಕೂತ್ಕೋಬೇಕಾಗ್ತದೆ, ಅವರು ವಿರಾಮ ತಗೊಳ್ತಾರೆ ನಮ್ಮ ಗಗನ್ ಗೌಡರು ಮತ್ತು ಇನ್ನೊಬ್ರು. ಆದರೂ ಇವ್ರು ಹೋಗಿ ಮುಗಿಸ್ಕೊಂಡು ಬಂದು ಅವ್ರನ್ನ ಆರೈಸಿ ಕರ್ಕೊಂಬರು ಮತ್ತೆ ಬಂದು ಸೇರಿರೋದು, ನಮ್ಮನ್ನೆಲ್ಲ ಮತ್ತೆ ಜೊತೆಗೆ ಗೂಡಿ ಇದ್ದಾರೆ. ಇದಕ್ಕೆ ಇಂಡಿಯನ್ ಬುಕ್ ಆಫ್ ರೆಕಾರ್ಡ್ಸ್ ಅಂದ್ರೆ ಎರಡು ಎರಡು ಸಲ ಇವ್ರಿಗಾಗಲೇ ಇದು ಲಭ್ಯ ಆಗಿದೆ. ಲೇ ಲಡಾಖಲ್ಲಿ ಅವರು ಅತಿ ಉನ್ನತದ ಹಿಮಾಲಯ ಪರ್ವತದಲ್ಲಿ ಈಗ ಪರ್ವತಾರೋಹಣ ಮಾಡುವ ಒಂದು ಸಾಹಸಕ್ಕೆ ಇವರು ಹೋಗ್ತಾ ಇದ್ದಾರೆ. ಇದಕ್ಕೆ ನಾನು ಮತ್ತು ನೀವೆಲ್ಲರೂ ಅವ್ರಿಗೆ ಶುಭವನ್ನು ಹಾರೈಸಬೇಕು ಅಂತ ನಾನು ಶುಭ ಹಾರೈಸ್ತಾ ಇದ್ದೀನಿ. ತಮ್ಮನ್ನೆಲ್ಲರೂ ಸಹ ಅವರಿಗೆ ಶುಭ ಶುಭ ಹಾರೈಕೆ ಮಾಡಬೇಕು ಅನ್ನುವ ಒಂದು ಮನವಿಯ ಮೂಲಕ ಇವತ್ತು
ನೀವು ಈ ಥರ ಸ್ಪಿಟ್ ಮಾಡಿದ ಮೇಲೆ ಅದು ಕೆಳಗೆ ಬಂದಿದ ತಕ್ಷಣ ಫ್ರೀಸ್ ಆಗಿಬಿಡುತ್ತೆ. ಅಂದರೆ ನಿಮಗೆ ಉಸಿರು ಸಿಗಲ್ಲ, breathing is very difficult, ಎಲ್ಲ ಮಸಲ್ಸ್ ಫುಲ್ಲಿ ಫ್ರೀಸ್ ಆಗಿಬಿಡುತ್ತೆ. ಆ ಟೈಮ್ದಲ್ಲಿ ಒಂದೊಂದು ಸ್ಟೆಪ್ ನಿಮ್ಗೆ ಎಷ್ಟು ಕಷ್ಟ ಆಗುತ್ತೆ ಅಂದರೆ, 70,000 ಸ್ಟೆಪ್ಸ್ ನೀವು 15 ಅವರ್ಸಲ್ಲಿ ಕ್ಲೈಂಬ್ ಮಾಡಿ ಹತ್ತಬೇಕಂದ್ರೆ ಅದು ನರಕ.
ಎವ್ರಿಥಿಂಗ್ ಮೇಡಮ್ ಕ್ಲಿಯರ್ಲಿ.
ಅಂದರೆ ಫಸ್ಟ್ ನಾವು ಮೊದಲಿನಿಂದ ಇದು ಮಾಡ್ತಾ ಇದ್ದೇವೆ. ಈ ವರ್ಷ ಯಾಕೆ ಈ ಥರ ನಾವು ಇದು ಅಂತ ಏನೋ ಒಂದು ದುರಭಿಪ್ರಾಯ ಇದೆ. ಅದು ಏನೂ ಇಲ್ಲ. ನಿಮ್ಮ ಫಿಟ್ನೆಸ್ ಮೇಂಟೈನ್ ಮಾಡಿ. Even you are 80-90 years ಅಂದ್ರೇನು ನೀವು ಹೋಗ್ಬೋದು. ನಾವು 64 ಇಯರ್ಸಲ್ಲಿ ನಾವು ಮಾಡ್ತಾ ಇದ್ದೇವೆ. ಇವರಿಗೆ ನಮ್ಗಿಂತನೂ ಅರ್ಧ ವಯಸ್ಸು ಇಲ್ಲ. They all drop out.
ಅಂದ್ರೆ ಅವ್ರು ಹೋದ್ರು ಪೂರ್ತಿ.
ಮೂರು ಜನ, all three people, they drop out. Finally I was left alone. ಇವರಿಗೆ ನಮ್ಗಿಂತ ಹಾಫ್ ಏಜ್ ಇಲ್ಲ ಗಗನ್ ಗೌಡರಿಗೆ.
ಅಲ್ಲಿ ಅಷ್ಟು ಈಸಿ ಇಲ್ಲ ಅಲ್ಲಿ ವಾಕ್ ಮಾಡೋದಾಗಲಿ ಇನ್ನೊಂದಾಗಲಿ. ನಾವು ನೈಟ್ ಅರೌಂಡ್ 11 ಓ ಕ್ಲಾಕ್ ಶುರು ಮಾಡಿದ್ದು ನಾವು. ನಾವು ಅರೌಂಡ್ 3 ನಾನು ರೀಚ್ ಆಗಿದ್ದು ಲಬೋಚೆ ಅನ್ನೋ ಒಂದು ಪ್ಲೇಸ್, ಎವರೆಸ್ಟ್ ಬೇಸ್ ಕ್ಯಾಂಪಿಂದ ಎರಡು ಸ್ಟಾಪ್ ಹಿಂದೆ. ಸೊ ಅಲ್ಲಿ ನಾನು ಡ್ರಾಪ್ ಔಟ್ ಆದೆ ಕೊನೆಗೆ. ಸೊ ಇನ್ನೊಬ್ರು ಸಂತೋಷ್ ಅಂತ ಇದ್ದಾರೆ, ಅವ್ರು ನನ್ನ ಒಂದು ಸ್ವಲ್ಪ ಮುಂದೆ ಡ್ರಾಪ್ ಔಟ್ ಆದರು. ಮಾಸ್ಟರ್ ಮಾತ್ರ ವಾಪಸ್ ಬರೋಕ್ಕಾಗಿದ್ದು. ಸೊ ಅದು ಹೇಳೋದ್ಕಿಂತ ಲೈಕ್ ಎಕ್ಸ್ಪೀರಿಯನ್ಸ್ ಮಾಡೋಣ ಗೊತ್ತಾಗೋದು. ನಿಮ್ಮ ಹಾರ್ಟ್.